ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್. ಹುಬ್ಬಳ್ಳಿಯ ನೇಹಾ ಹಿರೇಮಠ ಹಾಗೂ ಅಂಜಲಿ ಅಂಬಿಗೇರ್ ರೀತಿಯಲ್ಲೇ ಹಾವೇರಿ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ವರ್ಷದ ಯುವತಿಯ ಬರ್ಬರವಾಗಿರ್ತಕ್ಕಂತಹ ಒಂದು ಕೊಲೆ ಆಗಿಬಿಟ್ಟಿದೆ. ಕಳೆದ ಮಾರ್ಚ್ ಆರರಂದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಪತ್ತೇಪುರ್ ಬಳಿ ಅಪರಿಚಿತ ಯುವತಿಯ ಶವ ಪತ್ತೆಯಾಗಿರುತ್ತೆ. ಇದು ಆ, ಯಾರದ್ದು ಅಂತಕ್ಕಂಥದ್ದನ್ನ ಐಡೆಂಟಿಫೈ ಮಾಡ್ದೇನೆ ಪೊಲೀಸರು ಏನು ಮಾಡಿಬಿಡ್ತಾರೆ, ಅದನ್ನು ಸುಟ್ಟು ಹಾಕಿ ಬಿಡ್ತಾರೆ. ಅಂದರೆ ಒಂದು ಏನು ತಮ್ಮ ಪ್ರೊಸೀಜರ್ ಏನಿರ್ತಾವಲ್ಲ ಅವುಗಳನ್ನೆಲ್ಲವನ್ನು ಮುಗಿಸಿ ಇದೊಂದು ಅಪರಿಚಿತ ಶವ ಅಂತ ಹೇಳಿ ಅದರ ಅಂತ್ಯ ಸಂಸ್ಕಾರದ ಒಂದೆಲ್ಲ ಕ್ರಿಯೆಗಳನ್ನು ಇವರು ಮಾಡ್ತಾರೆ. ಮೊದಲಿಗೆ ಯು ಡಿ ಆರ್ ದಾಖಲಿಸಿಕೊಳ್ತಾರೆ, ನಂತರ ತನಿಖೆಯನ್ನು ಆರಂಭ ಮಾಡ್ತಾರೆ ಹಲಗೇರಿ ಠಾಣೆಯ ಪೊಲೀಸರು. ಯುವತಿಯ ಶವದ ಮರಣೋತ್ತರ ಪರೀಕ್ಷೆ ಏನಿರುತ್ತೆ ಅದನ್ನು ಮುಗಿಸಾದ್ಮೇಲೆ ಅವರೇ ಸಹ ಅಂತ್ಯ ಸಂಸ್ಕಾರವನ್ನು ಮಾಡಿರುವಂಥದ್ದು. ಆದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಯುವತಿಯನ್ನು ಯಾರೋ ಕೊಲೆ ಮಾಡಿ ತುಂಗಭದ್ರಾ ನದಿಗೆ ಬಿಸಾಡಿ ಹೋಗಿರುವಂಥದ್ದು ಅಂಶ ಗೊತ್ತಾಗುತ್ತೆ. ಕೂಡಲೇ ತನಿಖೆಯನ್ನು ಆರಂಭ ಮಾಡ್ತಾರೆ ಪೊಲೀಸರು. ನಂತರ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಸ್ವಾತಿ ಎಂಬ ಯುವತಿ ಶವ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಸೊ ಈ ಆ, ಮಾಸೂರು ಗ್ರಾಮದ ರಟ್ಟಿಹಳ್ಳಿ ಏನಿದೆ ಆ ತಾಲೂಕಿನ ಆ, ಈ ಯುವತಿ ಏನಿದ್ದಾಳಲ್ಲ ಸ್ವಾತಿ, ಈ ಸ್ವಾತಿ ತನ್ನ ಮನೆಯನ್ನು ಮೂರನೇ ತಾರೀಕಿಗೆ ಬಿಟ್ಟು ಹೋಗಿರ್ತಾಳೆ ಅಂತೆ. ಅಂದರೆ ಮನೆಗೆ ಹೇಳಿರ್ತಾಳೆ ಅಂತೇಳಿ, ಒಂದು ಜಾತ್ರೆಗೇನೋ ಎಲ್ಲೋ ಹೋಗಿ ಬರ್ತೀನಿ ಅಂತ ಹೇಳಿ. ನಂತರ ಇವರು ಆರನೇ ತಾರೀಕಿಗೆ ಇವಳ ಒಂದು ಶವವನ್ನು ಪತ್ತೆ ಆಗಿರುವಂಥದ್ದು. ಸೊ ಇದು ಅವಳದ್ದೇ ಶವ ಅಂತ ಹೇಳಿ ದೃಢಪಡುತ್ತೆ. ಅಂತಂದರೆ ಅವರು ಅವಳ ಮನೆಗೆ ಒಂದು ಫೋನ್ ಮಾಡ್ತಾರೆ. ಅಂದರೆ ಮಿಸ್ಸಿಂಗ್ ಕಂಪ್ಲೇಂಟ್ ಸಹ ದಾಖಲಾಗಿರುತ್ತೆ ಅವಳದು. ಅಂದರೆ ಏಳನೇ ತಾರೀಕಿಗೆ ಅವಳದೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ಸಹ ದಾಖಲಾಗಿರುತ್ತೆ. ಸೊ ಆಮೇಲೆ ಸರ್ಚ್ ಮಾಡಿ ನೋಡಿದಾಗ ಪೊಲೀಸರಿಗೆ ಇದೇ ಒಂದು ಶವ ಈ ಸ್ವಾತಿದು ಅಂತ ಹೇಳಿ ಒಂದು ಗೊತ್ತಾಗಿರುವಂತಹ ಒಂದು ವಿಷಯ. ಸೊ ಸ್ವಾತಿಯ ಕೇಸು ಒಂದು ರೀತಿಯ ಟರ್ನ್ ಮೇಲೆ ಟರ್ನ್ ತಿರ್ಕೊಳ್ಳುತ್ತೆ. ನಂತರ ಆರೋಪಿಗಳಿಗೆ ಬಲೆಯನ್ನು ಬೀಸ್ತಾರೆ. ಯಾರ್ಯಾರು ಆರೋಪಿಗಳು, ಇವಳಿಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಯಾರ್ಯಾರಿದ್ದರು, ಹೇಗೆ ಅನ್ನುವಂತಹ ಒಂದು ಲಿಸ್ಟನ್ನು ತೆಗೆದು ಸೊ ಪೊಲೀಸರು ಆರೋಪಿಗಳನ್ನು ಹೆಡೆಮುರಿ ಕಟ್ಟಿರುವಂಥದ್ದು. ಆದರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ವ್ಯಕ್ತಿ ಅಂದರೆ ನಯಾಜ್. ಈ ನಯಾಜ್ ಮತ್ತು ಸ್ವಾತಿಗೆ ಆ, ಒಂದು ಪ್ರೇಮಾಂಕುರವಾಗಿರುತ್ತೆ. ಅಂದರೆ ಇಬ್ಬರು ಪ್ರೀತಿಸ್ತಿರ್ತಾರೆ. ಸೊ ನಯಾಜ್ ಆ, ಕೆಲವಿಷ್ಟು ಆ, ದಿನಗಳ ಕಾಲ ಅಥವಾ ಕೆಲವಿಷ್ಟು ತಿಂಗಳ ಕಾಲ ಈ ಸ್ವಾತಿಗೆ ಆ, ಒಂದು ಪ್ರೇಮ ಪಾಶವನ್ನು ಬೀಸಿ ತನ್ನ ಒಂದು ಕೆಡ್ಡಕ್ಕೆ ಕಡ್ಕೊಂಡಿರ್ತಾನೆ. ಆದರೆ ನಂತರ ದಿನಗಳಲ್ಲಿ ತನ್ನ ಒಂದು ಮದುವೆ ಆ, ಒಂದು ನಿಶ್ಚಯ ಆಗತ್ತೆ ಅಥವಾ ನಿಶ್ಚಯ ಕಾರ್ಯ ಆಗತ್ತೆ ಅಂತ ಹೇಳಿ ಅವಳಿಗೆ ಒಂದಿಷ್ಟು ಆ ಸಬೂಬುಗಳನ್ನು ಹೇಳಿ, ನಾನು ನೀನು ಮದುವೆ ಆಗಕ್ಕೆ ಸಾಧ್ಯ ಇಲ್ಲ, ನೀನು ಬೇರೆ ಮದುವೆ ಆಗು ಅಂತ ಹೇಳ್ತಾನಂತೆ. ಆನಂತರ ಅವಳು ಇಲ್ಲ, ನೀನು ನನ್ನನ್ನು ಮದುವೆ ಆಗಬೇಕು, ಬೇರೆದವ್ರನ್ನ ಯಾಕೆ ಮದುವೆ ಆಗಿ ಒಪ್ತೀಯಾ ಅಂತ ಹೇಳಿ ಒಂದಿಷ್ಟು ಮಾತಿನ ಚಕಮಕಿಗಳು ಅಲ್ಲೇ ಆಗುತ್ತೆ. ಆನಂತರ ನಯಾಜ್ ಇದೊಂದಿಷ್ಟು ಕಿರಿಕಿರಿ ಅನಿಸುತ್ತೆ ಈ ನಯಾಜ್ಗೆ. ಆನಂತರ ತನ್ನ ಒಂದು ಇಬ್ಬರು ಫ್ರೆಂಡ್ಸ್ಗೆ ಹೇಳ್ತಾನೆ, ಸೊ ಈ ರೀತಿ ಆಗಿದೆ ಅಂತ ಹೇಳಿ.
ಅವಾಗ ಎಲ್ಲರೂ ಕೂಡ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಸೊ ಅದೆಂತಹ ಪ್ಲ್ಯಾನ್ ಅಂತಂದರೆ ನಿಜಕ್ಕೂ ಬೆಚ್ಚಿ ಬೀಳುವಂತಹ ಒಂದು ಪ್ಲ್ಯಾನ್ ಅದು. ಈ ಸ್ವಾತಿ ಎಂಬ ಯುವತಿ ಒಂದು ಹತ್ಯೆ ಪ್ರಕರಣ ಏನಿದೆಯಲ್ಲ, ಇದಕ್ಕೆ ಸಂಬಂಧಿಸಿದಂತೆ ನಯಾಜ್, ವಿನಯ್ ಹಾಗೂ ದುರ್ಗಾಚಾರಿ ಈ ಮೂರು ವ್ಯಕ್ತಿಗಳನ್ನು ಅರೆಸ್ಟ್ ಮಾಡ್ತಾರೆ ಪೊಲೀಸರು. ಸೊ ಇವರೇ ಹತ್ಯೆಗೈದವರು ಅಂತ ಹೇಳಿ ಒಂದು ತನಿಖೆಯ ವೇಳೆ ಗೊತ್ತಾಗಿರುವಂಥದ್ದು. ಇನ್ನು ಆರೋಪಿ ನಯಾಜ್ ಹಿರೇಕೆರೂರು ತಾಲೂಕಿನ ಹಳೆ ವೀರಾಪುರ ಗ್ರಾಮದವನು ಅಂತ ಹೇಳಿ ಗೊತ್ತಾಗುತ್ತೆ. ಕೊಲೆಯಾದಂತಹ ಸ್ವಾತಿ ಹಾಗೂ ಕೊಲೆ ಮಾಡಿದ ಮೂವರು ಆರೋಪಿಗಳು ಹೋರಿ ಬೆದರಿಸುವಂತಹ ಒಂದು ಸ್ಪರ್ಧೆ ಏನಿರ್ತಲ್ಲ ಅದರ ಅಭಿಮಾನಿಗಳಂತೆ ಇವರು ಆ ರೀತಿ ಒಂದು ಗೀಳನ್ನು ಬೆಳೆಸ್ಕೊಂಡಿರ್ತಾರೆ. ಸೊ ನಂತರ ಹೋರಿ ಬೆದರಿಸುವ ಸ್ಪರ್ಧೆ ಏನಿದೆಯಲ್ಲ, ಇದು ಎಲ್ಲಿರುತ್ತೋ ಅಲ್ಲಿ ಈ ಮೂವರು ಮತ್ತು ಪ್ಲಸ್ ಈ ಸ್ವಾತಿ ಹಾಜರಾಗ್ತಾ ಇರ್ತಾರಂತೆ. ಅಲ್ಲಿ ಇವ್ರಿಗೆಲ್ಲ ಪರಿಚಯ ಆಗಿರುವಂಥದ್ದು. ಇನ್ನು ಹೋರಿ ಬೆದರಿಸುವಂತಹ ಸ್ಪರ್ಧೆ ಕ್ರೇಜ್ ಇವರಿಗೆ ತುಂಬಾ ಜಾಸ್ತಿ ಇತ್ತು ಅಂತ ಹೇಳಲಾಗ್ತಿದೆ. ಈ ವೇಳೆ ನಯಾಜ್, ವಿನಯ್, ದುರ್ಗಾಚಾರಿ ನಡುವೆ ಒಂದು ಸ್ನೇಹ ಬೆಳೆದಿರುತ್ತೆ. ಬಳಿಕ ಆರೋಪಿ ನಯಾಜ್ ಹಾಗೂ ಸ್ವಾತಿ ಇವರಿಬ್ಬರ ನಡುವೆ ಪರಸ್ಪರ ಪ್ರೀತಿ ಸಹ ಆಗುತ್ತೆ. ನಯಾಜ್ ಸ್ವಾತಿಯನ್ನು ಬಿಟ್ಟು ತಮ್ಮ ಧರ್ಮದ ಯುವತಿ ಜೊತೆ ಮದುವೆಯಾಗಲು ಬಯಸಿದ್ದ ಅಂತಕ್ಕಂಥ ಅಂಶಗಳು ಗೊತ್ತಾಗುತ್ತೆ. ಇದರಿಂದ ರೊಚ್ಚಿಗೆದ್ದಂತಕ್ಕಂಥ ಸ್ವಾತಿ ನನಗೆ ಮೋಸ ಮಾಡಬೇಡ ಅಂತ ಹೇಳಿ ಜಗಳವನ್ನು ಮಾಡ್ಕೊಂಡಿರ್ತಾಳೆ. ಇದೆಲ್ಲ ಆಗಲೇ ನಿಮ್ಗೆ ಹೇಳಿದೆ. ಸೊ ಇನ್ನು ನಯಾಜ್ ಹಾಗೂ ಸ್ವಾತಿ ನಡುವೆ ಭಿನ್ನಾಭಿಪ್ರಾಯ, ಮನಸ್ತಾಪ ಉಂಟಾಗುತ್ತೆ. ನಂತರ ನಯಾಜ್, ವಿನಯ್ ಹಾಗೂ ದುರ್ಗಾಚಾರಿಗೂ ಈ ವಿಚಾರ ಗೊತ್ತಾಗುತ್ತೆ. ಸ್ವಾತಿ ಕಾಟ ಹೆಚ್ಚಾಗುತ್ತೆ, ನಿಮಗೆ ಆಗಲೇ ಹೇಳಿದಾಗೆ ಅವಳು ಕತೆ ಮುಗಿಸ್ಬೇಕು ನಾವು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ನಂತರ ಒಂದು ಕೊಲೆಗೆ ಒಂದು ರೋಚಕವಾಗಿರ್ತಕ್ಕಂಥ ಒಂದು ಸ್ಕೆಚನ್ನು ಸಹ ಹಾಕ್ತಾರೆ. ಆ ಸ್ಕೆಚ್ ಅಂತೆ ಆರೋಪಿಗಳು ಒಂದು ಬಾಡಿಗೆಯ ಕಾರನ್ನು ಖರೀದಿ ಮಾಡ್ತಾರಂತೆ. ನಂತರ ಬಾಡಿಗೆ ಕಾರು ತೆಗೆದುಕೊಂಡು ಈ ಸ್ವಾತಿಯನ್ನು ರಾಣೆಬೆನ್ನೂರು ಹೊರವಲಯದ ಒಂದು ಸುವರ್ಣ ಪಾರ್ಕ್ ಅಂತ ಏನಿದೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಂತರ ಆ ಬಳಿಕ ಕಾರಿನಲ್ಲಿ ಟವೆಲ್ನಿಂದ ಕುತ್ತಿಗೆಗೆ ಉರುಳು ಬಿಗಿದು ಉಸಿರುಗಟ್ಟಿಸ್ತಾರೆ. ಸ್ವಾತಿಯನ್ನು ಅಲ್ಲಿ ಕೊಂದು ನಂತರ ಕಾರಿನ ಡಿಕ್ಕಿಯಲ್ಲಿ ಶವವನ್ನು ಹಾಕ್ಕೊಳ್ತಾರೆ. ತುಂಗಭದ್ರಾ ನದಿಗೆ ಹೋಗಿ ಬಿಸಾಕೊಂಡು ಹೋಗ್ತಾರೆ. ನಂತರ ಏನಾಗುತ್ತೆ ಅಂತಂದರೆ ರಾಣೆಬೆನ್ನೂರು ತಾಲೂಕಿನ ಪತ್ತೇಪುರ ಬಳಿ ಸ್ವಾತಿ ಒಂದು ಹೆಣ ಪತ್ತೆ ಆಗ್ತಿರುವಂಥದ್ದು. ನಿಂತು ಮ ಮೊದಲು ಪರಿಚಿತ ಯುವತಿ ಶವ ಅಂತ ಹೇಳಿ ಘೋಷಿಸಿದ್ದ ಹಲಗೇರಿ ಪೊಲೀಸರು ವಾರಸುದಾರರು ಯಾರೂ ಇಲ್ಲದ ಹಿನ್ನೆಲೆಯಲ್ಲಿ ಮರಣೋತ್ತರ ಪರೀಕ್ಷೆ ಸಹ ನಡೆಸಿ ಕಾನೂನು ಪ್ರಕಾರ ಸ್ವಾತಿ ಅಂತ್ಯಕ್ರಿಯೆ ಮಾಡಿ ಮುಗಿಸಿರ್ತಾರೆ. ಆದರೆ ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಸ್ವಾತಿ ಹತ್ಯೆ ಅಂತ ಹೇಳಿ ದೃಢ ಆಗುತ್ತೆ. ಇದರ ಬೆನ್ನಲ್ಲೇ ಹುಲಿಗೇರಿ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸಿದಾಗ ಹಂತಕರ ಸುಳಿವು ಸಿಕ್ಕಿರುವಂಥದ್ದು. ಇವತ್ತು ಹಂತಕರ ಸುಳಿವಿನ ನಂತರ ಅವರನ್ನೆಲ್ಲ ಅರೆಸ್ಟ್ ಮಾಡಿ ನಂತರ ಈ ನಯಾಜನನ್ನು ಕರೆದುಕೊಂಡು ಯಾವ ರೀತಿ ಕೊಲೆಯನ್ನು ಮಾಡಲಾಯಿತು, ನಂತರ ಯಾವ ಎಲ್ಲೆಲ್ಲಿ ಹೋಗಿ ನೀವು ಆ ಒಂದು ಪ್ಲ್ಯಾನ್ಗಳನ್ನು ಹಾಕ್ಕೊಂಡಿದ್ರಿ ಅಥವಾ ಯಾವ ಜಾಗದಲ್ಲಿ ಕೊಲೆಯನ್ನು ಮಾಡಿದ್ರಿ ಅಂತ ಹೇಳಿ ಇವತ್ತು ಪೊಲೀಸರು ಆತನನ್ನು ಕರೆದುಕೊಂಡು ಅಡ್ಡಾಡ್ತಿರುವಂಥದ್ದು. ಸ್ವಾತಿಯನ್ನು ಹತ್ಯೆಗೈದಿರುವಂತಹ ಈ ಪಾಪಿಗಳ ಮನಸ್ಸು ಏನಿದೆಯಲ್ಲ ನಿಜಕ್ಕೂ ಕ್ರೂರ ಅಂತ ಹೇಳ್ಬೋದಾಗಿದೆ. ಸೊ ಇನ್ನು ಮಿಸ್ಸಿಂಗ್ ಕೇಸನ್ನು ಮೂರನೇ ತಾರೀಕು ಆ, ಸ್ವಾತಿಯ ಪೋಷಕರು ಆ, ದಾಖಲೆ ಮಾಡಿರ್ತಾರೆ. ಸೊ ಈ ಕುರಿತು ಸ್ವಾತಿ ಪೋಷಕರು ಹಿರೇಕೆರೂರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಆ, ಬಳಿಕ ಆರರಂದು ರಾಣೆಬೆನ್ನೂರು ತಾಲೂಕಿನ ಫತ್ತೇಪುರ ಬಳಿ ಸ್ವಾತಿ ಶವ ಅಂತ ಪತ್ತೆ ಆಗಿರುವಂಥದ್ದು. ಇನ್ನು ರಾಣೆಬೆನ್ನೂರಿನ ಆಸ್ಪತ್ರೆಯೊಂದರಲ್ಲಿ ಸ್ವಾತಿ ನರ್ಸ್ ಆಗಿಯೇ ಸಹ ಕೆಲಸ ಮಾಡ್ತಿರ್ತಾಳಂತೆ. ಇನ್ನು ಸ್ವಾತಿ ತಂದೆ ತೀರ್ಕೊಂಡಿರ್ತಾರೆ, ತಾಯಿ ಜೊತೆ ವಾಸವಿರ್ತಾಳೆ. ಸ್ವಾತಿ ಕೊಲೆಯಾಗಿದ್ದಾಗ ಪೊಲೀಸರು ಪೋಷಕರಿಗೆ ಮಾಹಿತಿ ನೀಡಿದ್ದು ಶವದ ಚಿತ್ರವನ್ನು ಪೋಷಕರಿಗೆ ತೋರಿಸ್ತಾರೆ. ಫೋಟೋದಲ್ಲಿ ಈಕೆ ತನ್ನ ಮಗಳು ಅಂತ ಹೇಳಿ ತಾಯಿ ಒಪ್ಕೊಳ್ತಾರಂತೆ. ಇನ್ನು ಅನೇಕ ಇದಕ್ಕೆ ಆ, ಸಂಘಟನೆಗಳು ಅಂದರೆ ಹಿಂದೂ ಪರ ಸಂಘಟನೆಗಳು ಇವುಗಳಿಗೆಲ್ಲ ಅವ್ರಿಗೆ ಆಮ್, ಈ ಹತ್ಯೆಯನ್ನು ಜಸ್ಟಿಸ್ ಫಾರ್ ಸ್ವಾತಿ ಅಂತ ಹೇಳಿ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟನ್ನು ಹಾಕ್ತಾ ಇದ್ದಾರೆ. ಇನ್ನು ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಂದ ಸ್ವಾತಿ ಹಂತಕರಣ ಪತ್ತೆ ಹಚ್ಚಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಹೇಳಿ ಈ ಹಿಂದೆ ಒತ್ತಾಯಗಳನ್ನ ಕೇಳಿ ಬಂದಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಪೊಲೀಸರು ಸಕ್ಸಸ್ ಅನ್ನು ಸಹ ಹೊಂದಿದ್ದಾರೆ ಅಂತ ಹೇಳ್ಬಹುದಾಗಿದೆ. ಏನು ಅನ್ಸುತ್ತೆ ಈ ಸ್ಟೋರಿ ಬಗ್ಗೆ ನಿಮಗೆ? ದಯವಿಟ್ಟು ಕಮೆಂಟ್ ಮಾಡಿ, ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಒಂದು ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.